ಉಜಿರೆ ಹತ್ರ ಇರೋದಿದು ಚಾಮುಂಡೇಶ್ವರಿ ದೇವಸ್ಥಾನ ಮಾಡಿದಾರಂತೆ ಹೊಸ್ದಾಗಿ. ನಮಗೂ ಗೊತ್ತಿಲ್ಲ, ನಾ ಅಣ್ಣನೂ ಫಸ್ಟ್ ಟೈಮ್ ಬರ್ತಿರೋದು. ನಾನು ಹೇಗಿದೆ ಒಳಗೆ ವೀಡಿಯೋ ಮಾಡ್ಬೋದಾ ಏನು ಅಂತ ಗೊತ್ತಿಲ್ಲ. ನಾವು
ಗಾಡಿ ಪೂಜೆ ಅಂತ ಹಾಕಿದ್ದಾರೆ. ಎರಡು ಗಂಟೆ ಈ ಮೂರು ಗಂಟೆ ಎಷ್ಟು ಗಂಟೆ ಕ್ಲೋಸ್?
ನೋಡಿ, ಬೆಳ್ತಂಗಡಿ ತಾಲೂಕು ಕ್ಷೇತ್ರದಲ್ಲಿ ವಾಹನ ಪೂಜೆ ನಡೆಯುವ ಸ್ಥಳ. ಇನ್ನೊಬ್ರು ಯಾರೋ ಬಂದರು. ದೇವಸ್ಥಾನದ ಒಳಗೆ ಫೋಟೋ ವಿಡಿಯೋ ನಿಷೇಧಿಸಲಾಗಿದೆ. ಮಧ್ಯಾಹ್ನ ಮೂರು ಇಪ್ಪತ್ತು. ದೇವಸ್ಥಾನದ ಒಳಗೆ ಫೋಟೋ ವಿಡಿಯೋ ನಿಷೇಧಿಸಲಾಗಿದೆ. ಇಲ್ಲ ಇಲ್ಲ ಇಲ್ಲ, ಇಷ್ಟೇ.
ಅವ್ರಿಗೆಲ್ಲ ಬಿಡ.
ಹ್ಞೂ, ಕಾಡಲ್ಲಿ ಕಾಡಿದೆ ಸುತ್ತ. ಸರಿ ಸರಿ ಸರಿ, ಹಾಂ, ಬಾಯ್.
ಹೊಟ್ಟೆ ಅಂತ ಹಸಿತಲ್ಲ, ಊಟ ಅಂತೆ ಊಟ. ನಾವು ಮೂರು ಜನ ಚೆನ್ನಾಗಿ ತಿಂದಿದ್ದೀವಿ, ಅವನೇನು ತಿಂದಲ್ಲೋ ಗೊತ್ತಿಲ್ಲ.
ಸತ್ಯ ರೈ.
ಅವ್ನು ಡೈಟ್ ಡೈಟ್ ಅಂತ ಹೇಳ್ತಾ ಇದೆಯಲ್ಲ ಅವಾಗಿಂದ.
ಅಯ್ಯೋ, ನನಗೆ ರೇಗಿಸ್ತಿರೋದು ಅವನು, ಡಯಟಲ್ಲಿ ಇದ್ದೀರಾ ಅಂತ.
ಯಾರು ಮೂರು ಜನ ತಿಂದಿದ್ದೀವಿ? ನಾನು ತಿಂದಿಲ್ಲ.
ಅಲ್ಲಿ
ಎಲ್ಲ ಕಡೆನೂ ಮರ ನೋಡಿ ಹೆಂಗೆ ಬಿದ್ದೋಗಿದೆ ಮಳೆಗೆ.
ಸ್ವಲ್ಪ ಬಿದ್ದೋಗಿದೆ, ಸ್ವಲ್ಪ ಕಡ್ದಿದ್ದಾರೇನೋ. ವಾಹನ ನಿಲುಗಡೆ ಇಲ್ಲಿ ಇಲ್ಲಂತೆ.
ಹೋಗೋಣ, ಆಮೇಲೆ ನೋಡೋಣ.
ಚಾಮುಂಡೇಶ್ವರಿ ದೇವಸ್ಥಾನ.
ರಶ್ ಇದ್ದಾಗ ಎಲ್ಲಿ ಅನ್ಸುತ್ತೆ ನಾನು.
ಈ ದೇವಸ್ಥಾನನಾ?
ಇಲ್ಲೂ ರೈಟಲ್ಲಿ ನೋಡ್ರಿ, ಅದಕ್ಕೆ ಸೊಂಪಾಗಿದೆ.
ಹ್ಞೂ.
ಹಾಂ
ಶ್ರೀ
ಇಲ್ಲೂ ಪಾರ್ಕಿಂಗ್ ಅದೇ.
ಈ ದೇವಸ್ಥಾನನ?
ಚಾಮುಂಡೇಶ್ವರಿ ದೇವಸ್ಥಾನ,
ಹಾಂ ಹಾಂ
ಇನ್ನು ಮುಂದೆ ಇದೆ ದಾರಿ.
ಏನು?
ಆರಿಕೋಡಿ, ಬೆಳಾಲು.
ದೇವಸ್ಥಾನ ಇಲ್ಲೇ ಇರೋದಾ?
ಚಾಮುಂಡೇಶ್ವರಿ ದೇವಸ್ಥಾನ, ಚಾಮುಂಡೇಶ್ವರಿ.
ಇದ್ರಲ್ಲಿ ಇನ್ನು ಮುಂದೆ ತೋರಿಸ್ತಾ ಇದೆಯಲ್ಲ.
ಬೆಳಾಲು. ಹ್ಞೂ,
ಹ್ಞೂ, ದೇವಸ್ಥಾನ ಇನ್ನು ಮುಂದೆ ತೋರಿಸ್ತಾ ಇದೆ. ಹ್ಞೂ, ಅಲ್ಲಿ ಹೋಗೋ ಜಾಗ ಇಲ್ಲ ಹಾಗಾದ್ರೆ.
ಅಲ್ಲಿರ್ಬೋದು ರೈಟಲ್ಲೇನೋ. ಡೆಡ್ ಎಂಡ್ ದಾರಿ ಇರಬೇಕು. ಆರಿಕೋಡಿ ಉಜಿರೆ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ. ಇಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಹೊಸ್ದಾಗಿ ಮಾಡಿದ್ದಾರಂತೆ, ನೋಡೋಣ ಅಂತ ಫಸ್ಟ್ ಟೈಮ್ ಬಂದರು.
ಗಾಡಿ ತಗೊಳ್ಳಿ ಆ ಕಡೆ ಈ ಕಡೆ.
ಇಲ್ಲಿ ಇಲ್ಲೇ ನಿಲ್ಲಿಸ್ಬಿಡು. ದೇವಸ್ಥಾನದ ಹೊರಗಡೆ ನೋಡಿ ಎಷ್ಟು ಇಲ್ಲೇನೇನು ಹಳ್ಳಿಲಾಗತ್ತೆ ಅದನ್ನೆಲ್ಲ ಫೋಟೋಗಳು ಹಾಕಿದ್ದಾರೆ. ಹಳೇದೆಲ್ಲ ಚಿನ್ನಿ ದಾಂಡ್ಲಾಡ್ತಿರೋದು, ಗದ್ದೆ ಉಳ್ತಿರೋದು ನೋಡಿ, ಹಗ್ಗದಾಟ ತುಂಬ ಚೆನ್ನಾಗಿದೆ ನೋಡಿ. ಇದು ಈ ಮ ಆಲದ ಮರದ ಕೆಳಗಡೆ ಚಾಮುಂಡೇಶ್ವರಿದ್ದು ಒಂದು ವಿಗ್ರಹ ಇದೆ. ತುಂಬ ಕಣ್ಣು ಕಣ್ಣು ಮುಚ್ಚೋಕ್ಕಾಗಲ್ಲ ನಮಗೆ, ಅಷ್ಟು ಚೆನ್ನಾಗಿದೆ. ರೆಪ್ಪೆ ಅಲ್ಲಾಡಿಸ್ದಂಗೆ ನೋಡ್ಬೋದು, ಅಷ್ಟು ತುಂಬ ಚೆನ್ನಾಗಿದೆ. ಆ ಮರದ ಮರದ ಹಿಂದ್ಗಡೆನೇ ಇದೆ, ಒಳಗಡೆ ವೀಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಧರ್ಮಸ್ಥಳಕ್ಕೆ ಹೋಗೋಕ್ಕೆ ಹದಿನೈದು ಕಿಲೋಮೀಟ್ರೇನೋ ಹಿಂದೆ ಇದೆ, ಬಂದು ನೋಡ್ಬೋದು ದೇವಸ್ಥಾನನ. ಮೂರುವರೆ. ಇಲ್ಲ ಅಣ್ಣ, ಅಂದರೆ ಕೆಳಗೆ ಹೋಗ್ಬೋದು ಹಿಂಗೆ, ಆ ಕಡೆ ಏನಿ.
ಇಲ್ವಾ? ನಲವತ್ತೆರಡು ವರ್ಷ ಆಯ್ತಂತೆ ದೇವಸ್ಥಾನ, ನಲವತ್ತೆರಡು ವರ್ಷ.
ಆ ಹೌದಾ, ಓಪನ್ ಆಗಿಲ್ಲ.
ಭಾನುವಾರ, ಮಂಗಳವಾರ, ಶುಕ್ರವಾರ ದೇವರು ಹೀಗೆ ಅಂತೆ.
ಹ್ಞೂ, ಹೌದಾ, ಬ
ಮೊನ್ನೆ ಭಾನುವಾರ ಬಂದಿರಬೇಕು. ಹ್ಞೂ, ಉಜಿರೆಗೆ ಕರ್ಕೊಂಡು ಹೋಗೋಣ, ಹಲವು ಸರಿ ಹೋಗುತ್ತೆ.
ಹ್ಞೂ ಸರಿ.
ಬೇಕಾದ್ರೆ ಅಲ್ಲಿ ಉಜ್ರಲ್ಲಿ ಲೈಟಾಗಿ ತಿನ್ನಂಗಿದ್ರೆ ತಿನ್ನಿ.
ಚಾಮುಂಡೇಶ್ವರಿ ದೇವಸ್ಥಾನ ಅರಿಕೋಡಿ. ದೇವರ ದರ್ಶನ ಸಮಯ ಬೆಳಗ್ಗೆ ಎಂಟರಿಂದ ಸಂಜೆ ಐದು. ಪೂಜಾ ಸಮಯ ಆದಿತ್ಯವಾರ, ಮಂಗಳವಾರ, ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ. ಉಳಿದ ದಿನ ಬೆಳಗ್ಗೆ ಹನ್ನೊಂದು ಗಂಟೆಗೆ. ಅಭಯ ನುಡಿ ಆದಿತ್ಯವಾರ, ಮಂಗಳವಾರ, ಶುಕ್ರವಾರ.
ದಿವಸ ಇದ್ದೇ ಎಲ್ಲರೂ ಊಟ ಹಾಕ್ತಾರಂತ ಟೈಮ್ ಸಿಕ್ಕಿಲ್ಲ.
ಉಜಿರೆಗೆ ಯಾರಾದರೂ ಬಂದರೆ ಬಂದು ನೋಡಿಕೊಂಡು ದರ್ಶನ ಮಾಡಿಕೊಂಡು ಹೋಗಿ. ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. ಶ್ರೀರಾಮ್.
ಪ್ಲಾಸ್ಟಿಕ್ ಗಿಡ.